Kannada ಚಿತ್ರರಂಗದಲ್ಲಿ ಆ, ಅತಿ ದೊಡ್ಡ ಆ, ಹೆಸರು ಮಾಡಿದಂಥ ಕಲಾವಿದೆ ಅಂದರೆ ಅದು ನಮ್ಮ ನಟಿ lakshmi ಅವರು ಅಂತ ಹೇಳ್ಬೋದು. ಇನ್ನು ಇವ್ರನ್ನ ಜೂಲಿ lakshmi ಅಂತ ಕರೆಯಲಾಗ್ತಿದೆ. ಯಾಕೆಂದರೆ ಜೂಲಿ ಸಿನಿಮಾದಲ್ಲಿ ಬ್ಲಾಕ್ ಬಾಸ್ಟರ್ ಸಿನಿಮಾವನ್ನು ಕೂಡ ಕೊಟ್ಟಿದ್ದರು. ಹಾಗೆ ಅತಿ ದೊಡ್ಡ ಮಟ್ಟಿಗೆ ಅವರಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಹೀಗೆ ಈ ಅತಿ ದೊಡ್ಡ ಮಟ್ಟಕ್ಕೆ ಬ್ರೇಕ್ ತಂದು ಕೊಟ್ಟಂಥ ಜೂಲಿ lakshmi ಸಿನಿಮಾದಲ್ಲಿ ಅದರ ನಂತರ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಕೊಟ್ಟರು ಅಂತ ಹೇಳ್ಬೋದು. ಏನೋ ಜೂಲಿಯಲ್ಲಂತೂ ಸಿಕ್ಕಾಪಟ್ಟೆ ಆಟ್ ಮತ್ತು ಬೋಲ್ಡಾಗಿ ಅಭಿನಯಿಸಿದ ನಂತರ ಗಾಳಿ ಮಾತು, ಆ, ಎರಡು ಕನಸು, ನಾನಿನ್ನ ಬಿಡಲಾರೆ, ಹೀಗೆ ಸಾಲು ಸಾಲು ಸಿನಿಮಾಗಳೇ ಬ್ಲಾಕ್ ಬಸ್ಟರ್ ಅದು. lakshmi ಅವರು ಕೈ ಇಟ್ಟಿದ್ದೆಲ್ಲ ಚಿನ್ನನೇ ಆಯಿತು ಒಂದು ಕಾಲದಲ್ಲಿ ಅಂತ ಹೇಳ್ಬೋದು. ಸದ್ಯ ಇದು ಅದ್ಭುತವಾದ ನಟಿ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಅಭಿನಯಿಸಿದ ವಂಶಿ ಸಿನಿಮಾನೇ ಕೊನೆಯ ಸಿನಿಮಾ ಆಯಿತು. ಇದಾದ ನಂತರ ಸದ್ಯ ಚಿತ್ರರಂಗದಿಂದ ಈಗ ದೂರನೇ ಉಳ್ಕೊಂಬಿಟ್ರು ಅಂತ ಹೇಳ್ಬೋದು. ಸದ್ಯ ಈಗ ತಮಿಳುನಾಡಿನಲ್ಲಿ ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿ ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಅಲ್ಲೇ ಎರಡು ರೆಸಾರ್ಟ್ಗಳನ್ನು ಕೂಡ ಹೊಂದಿದ್ದಾರೆ, ಒಂದು ಹೋಟೆಲ್ ಕೂಡ ಉದ್ಯಮ ಹೊಂದಿದ್ದಾರೆ. ಸದ್ಯ ಈಗ ಹೋಟೆಲ್ ಉದ್ಯಮದ ಕಡೆ ಒಲವು ಮಾಡಿದಂಥ lakshmi ಅವರು ಎಪ್ಪತ್ತೇಳು ವರ್ಷ ವಯಸ್ಸಾಗಿದೆ. ಸದ್ಯ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಚಿತ್ರರಂಗಕ್ಕೆ ಗುಡ್ ಬೈ ಹೇಳೋದ್ರ ಮೂಲಕ ಇಪ್ಪತ್ತೆರಡು ವರ್ಷಗಳಿಂದ ಇನ್ನಿಲ್ಲವಾಗಿದ್ದಾರೆ ನಟಿ lakshmi ಅವರು ಅಂತ ಹೇಳ್ಬೋದು. ಹೌದು, ಇಂಥ ಅತಿ ದೊಡ್ಡ ಕಲಾವಿದೆ ಆ, ನಟಿ lakshmi ಅವರು ಇಂದು ನೆನಪಾಗಿ ಮಾತ್ರ ಉಳಿದಿರೋದು. ಚಿತ್ರರಂಗಕ್ಕೆ ನಿಜಕ್ಕೂ ಕೂಡ. ಆ,